ಪ್ರೀತಿಯ ಎಲ್ಲ ಕೇಳುಗರಿಗೂ ನಿಮ್ಮ Reshma ಮಾಡುವ ನಮಸ್ಕಾರಗಳು. ಅರೆ, ಎರಡು ವಾರ ಆಯಿತು, ಹೊಸ ಎಪಿಸೋಡ್ ಬರಲೇ ಇಲ್ಲ, ಎಲ್ಲಿ ಹೋದ್ಲು ಈ ಹುಡುಗಿ ಅನ್ಕೊಂಡ್ರಾ? I am back. ಕಳೆದ ಸಂಚಿಕೆ ಅಪ್ಲೋಡ್ ಮಾಡಿದಾಗ ಕೋಮಲ ಅನ್ನೋ ಕೇಳುಗರೊಬ್ಬರು, ಅಕ್ಕ ನಿಮ್ಮ ಹಳೆಯ ಪಾಡ್ಕ್ಯಾಸ್ಟ್ಗಳನ್ನೇ ರಿಪೀಟ್ ಮಾಡಿ ಕೇಳ್ತಿದ್ದೀನಿ ಅಂದರು. ಆ ಕಮೆಂಟ್ ನೋಡಿದ ತಕ್ಷಣ ಈ ಸಂಚಿಕೆನ ಬರೆದು ರೆಡಿ ಮಾಡಿಬಿಟ್ಟಿದ್ದೆ. ಆದರೆ ಮಧ್ಯೆ ಆರೋಗ್ಯ ಸ್ವಲ್ಪ ಕೈ ಕೊಟ್ಬಿಡ್ತು, ಸ್ವಲ್ಪ ಕೋಲ್ಡ್ ಕಾಫ್ ಎಲ್ಲ ಆಗಿತ್ತು. ಈಗ ಸುಧಾರಿಸ್ಕೊಂಡು ರೆಕಾರ್ಡ್ ಮಾಡ್ತಿದ್ದೀನಿ. ಆನ್ ಟೈಮ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ ಕೋಮಲ. ಅಂದಹಾಗೆ ಹೊಸ ವರ್ಷ ಬಂದೇ ಬಿಡ್ತು. ನೂತನ ವರ್ಷ ಕ್ರಿಸ್ತಶಕ ಎರಡು ಸಾವಿರದ ಇಪ್ಪತ್ತೊಂದು ನಿಮಗೆಲ್ಲರಿಗೂ ಶುಭದಾಯಕವಾಗಿರಲಿ. ಮೂಲತಃ ಕೇರಳದವರಾದ ನನ್ನ ಗುರುಗಳೊಬ್ಬರು ಹಲವಾರು ವರ್ಷಗಳಿಂದ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಸುಲಲಿತವಾಗಿ ಅಲ್ಲದಿದ್ರೂ kannada ಮಾತನಾಡುವ ಪ್ರಯತ್ನವನ್ನು ಯಾವಾಗಲೂ ಮಾಡ್ತಾರೆ. ಹಾಂ, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಕೂಡ. Ninnaneke Kelaliಯ ಎಲ್ಲ ಸಂಚಿಕೆಗಳನ್ನು ಬಹಳ ಆಸಕ್ತಿಯಿಂದ ಕೇಳಿ ಅವರು ಕಮೆಂಟ್ ಮಾಡಿದಾಗ ಮನಸ್ಸಿಗೆ ತುಂಬ ಖುಷಿಯಾಗತ್ತೆ. ಇಂದಿಗೂ ನನ್ನನ್ನು ಅವರ ಮಗಳಂತೆ ಕಾಣುವ ನನ್ನ ಗುರುಗಳಾದ ಶ್ರೀಮತಿ ಸುಭದ್ರಾ ಇಂದಿರಾರವರಿಗೆ ಈ ಸಂಚಿಕೆಯನ್ನು ಡೆಡಿಕೇಟ್ ಮಾಡ್ತಿದ್ದೀನಿ. ಸಂಚಿಕೆ ಎಂಟು, nivrutti. ಅದು ನೂರ ಅರವತ್ತೈದು ವರ್ಷಗಳ ಹಳೆಯ ಕಟ್ಟಡ. ಕಲ್ಲಿನ ಕೋಟೆಗಂತೆ ಕಾಣುವ ಎತ್ತರದ ಗೋಡೆಗಳು, ಹಳೆಯ ಕಾಲದ ಕೆಂಪು ಹೆಂಚಿನ ಚಾವಣಿಗಳು, ಮರದ ಮೆಟ್ಟಿಲುಗಳು, ವಿಶಾಲವಾದ ಮರಳಿನ ಮೈದಾನ, ಸುಮಾರು ಹದಿನಾಲ್ಕು ಎಕರೆ ಪ್ರದೇಶದ ವಿಸ್ತೀರ್ಣದಲ್ಲಿರುವ ವಿದ್ಯಾಮಂದಿರ. ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಅಂದರೆ ಏಯ್ಟೀನ್ ಫಿಫ್ಟಿ ಫೈವಲ್ಲಿ ಬ್ರಿಟಿಷರ ವೆಸ್ಲೆಯನ್ ಮಿಷನ್ನ ಮೂಲಕ ಸ್ಥಾಪನೆಯಾಗಿದ್ದ ವೆಸ್ಲೆಯನ್ ಮಿಷನ್ ಶಾಲೆ ಇಂದು ಗುಡ್ವಿಲ್ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಕಾಲೇಜ್ ಆಗಿ ಬದಲಾಗಿದೆ. ನೂರ ಅರವತ್ತೈದು ವರ್ಷಗಳ ಇತಿಹಾಸವಿರುವ ಈ ಶಾಲೆಯಲ್ಲಿ ಮೂವತ್ತೆಂಟು ವರ್ಷಗಳ ಕಾಲ ಅಮ್ಮ kannada ಅಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ನ ಸಮಯವಾದ್ರಿಂದ ನನ್ನನ್ನು ಈ ಶಾಲೆ ಮತ್ತು ಅದರೊಡನೆ ನನಗಿದ್ದ ಒಡನಾಟಗಳು ಬಹುವಾಗಿ ಕಾಡಿವೆ. ಕ್ರಿಸ್ಮಸ್ನ ರಜೆ ಮುಗಿದ ತಕ್ಷಣ ಅಮ್ಮನ ಸಹೋದ್ಯೋಗಿಗಳು ನನಗಾಗಿ ಕಳುಹಿಸಿಕೊಡುತ್ತಿದ್ದ ಪ್ಲಮ್ ಕೇಕ್, ರೋಸ್ ಕುಕೀಸ್ ಮತ್ತು ವಿಧ ವಿಧವಾದ ಚಾಕ್ಲೇಟ್ಗಳನ್ನು ತುಂಬ ಮಿಸ್ ಮಾಡ್ತಿದ್ದೆ. ಅದೇ ಫೀಲಿಂಗ್ನಲ್ಲಿ ಈ ಎಪಿಸೋಡ್ ಕೂಡ ಬರೆದ್ಬಿಟ್ಟೆ. ಸಣ್ಣವಳಿದ್ದಾಗ ಅಮ್ಮ ಆಗಾಗ್ಗೆ ನನ್ನನ್ನು ಅವರ ಶಾಲೆಗೆ ಕರ್ಕೊಂಡು ಹೋಗ್ತಿದ್ರು.
ವಿಜಯನಗರದ ವಿಪ್ರವೃಂದದ ನಡುವೆ ಬೆಳೆದ ನನಗೆ ಮೊದಮೊದಲು ಈ ಶಾಲೆ ಮತ್ತು ಅದರ ಪರಿಸರ ಬಹಳ ಹೊಸದು ಅನಿಸ್ತಿತ್ತು. ಅಮ್ಮನ ಫ್ರೆಂಡ್ಸ್ ಬಹಳ ಪ್ರೀತಿಯಿಂದ ನನ್ನನ್ನು ಇಂಗ್ಲೀಷ್ನಲ್ಲಿ ಮಾತಾಡಿಸ್ತಾ ಹತ್ತಿರ ಬರುವಾಗ ನಾನು ಅಮ್ಮನ ಸೆರಗಿನ ಹಿಂದೆ ಅಡಗ್ತಿದ್ದೆ. ಇಂದು ಅವರೆಲ್ಲರನ್ನೂ ತೆಂಗಿನ ಮರದಂತೆ ಬೆಳೆದ ನಾನು "Hello aunty, how are you" ಎಂದು ಆಲಂಗಿಸುವಾಗ ಸಮಯ ಎಂಥ ಜಾದು ಮಾಡುತ್ತೆ ನಮ್ಮ ಜೀವನದಲ್ಲಿ ಅಲ್ವಾ ಅನಿಸುತ್ತೆ. ಅಂದು ಸಂಕೋಚದಿಂದ ಓಡ್ತಿದ್ದ ನಾನು ಇಂದು ಅವರೆಲ್ಲರ ಪ್ರೀತಿಯ ಮಗಳಾಗಿದ್ದೇನೆ. ಅದು ಎರಡು ಸಾವಿರದ ಹದಿನೈದರ ಡಿಸೆಂಬರ್ ತಿಂಗಳು. ಅವತ್ತು ಬೆಳಗ್ಗೆ ಅಮ್ಮ ಚಂದದ ಒಂದು ರೇಷ್ಮೆ ಸೀರೆ ಉಟ್ಕೊಂಡು ರೆಡಿಯಾಗಿದ್ದರು. ಇಂಜಿನಿಯರಿಂಗ್ನ ಫಿಫ್ತ್ ಸೆಮಿಸ್ಟರ್ನಲ್ಲಿದ್ದೆ ನಾನು. ಅಮ್ಮ ಕೊಡಿಸಿದ್ದ ಕಾಟನ್ ಸಿಲ್ಕ್ ಡ್ರೆಸ್ ಹಾಕೊಂಡು ನಾನು ರೆಡಿಯಾಗಿದ್ದೆ. ಇಬ್ಬರು ಬೆಳಗ್ಗೆ ಎಂಟಕ್ಕೆ ಲೋಕೇಶ್ ಅಂಕಲ್ ಅವರ ಆಟೋದಲ್ಲಿ ಅಮ್ಮನ ಶಾಲೆಗೆ ಹೊರಟ್ವಿ. ಆ್ಯಸ್ ಯೂಶುವಲ್ ದಾರಿಯುದ್ದಕ್ಕೂ ಲೋಕೇಶ್ ಅಂಕಲ್ ಅವರ ಹಾಸ್ಯ ಚಟಾಕಿಗಳತ್ತ ನಗ್ತಾ ಹೋಗಿದ್ವಿ. ಬೆಂಗಳೂರಿನ ವಿಜಯನಗರದಿಂದ ಫ್ರೇಸರ್ ಟೌನ್ಗೆ ಸುಮಾರು ಹತ್ತು ಕಿಲೋಮೀಟರ್ಗಳ ದಾರಿ. ಗುಡ್ವಿಲ್ ಗರ್ಲ್ಸ್ ಹೈಸ್ಕೂಲ್ನ ಗೇಟ್ನಲ್ಲಿ ಇಳಿದ ತಕ್ಷಣ ಅಮ್ಮ ನನಗೆ ಬೇಗ ಬೇಗ ಬಾ ನನ್ನ ಜೊತೆ ಅಂದವರೇ ಆಟೋ ಇಳಿದವರು ವೇಗವಾಗಿ ನಡೆಯೋಕೆ ಶುರು ಮಾಡಿದ್ರು. ನನಗೆ ಸ್ವಲ್ಪ ಟೆನ್ಷನ್ ಆಯಿತು. ಅಮ್ಮ ಇಷ್ಟೊತ್ತು ಆರಾಮಾಗಿ ಇದ್ರಲ್ಲ, ಸಡನ್ನಾಗಿ ಇಷ್ಟೊಂದು ಸೀರಿಯಸ್ ಆಗಿ ಎಲ್ಲಿಗೆ ಹೋಗ್ತಿದ್ದಾರೆ ಅಂತೆಲ್ಲ ಯೋಚಿಸುವಾಗ ನನಗೆ ಅರಿವಿಲ್ಲದೆ ಅವರನ್ನು ಹಿಂಬಾಲಿಸಿ ನಾನೂ ಅಷ್ಟೇ ವೇಗವಾಗಿ ನಡೀತಾ ಇದ್ದೆ. ಗೇಟ್ನಲ್ಲಿ ವಾಚ್ಮ್ಯಾನ್, ಅಂಗಳದಲ್ಲಿ ಒಂದಷ್ಟು ಸ್ಟೂಡೆಂಟ್ಸ್, ಅಡ್ಮಿನಿಸ್ಟ್ರೇಟಿವ್ ಆಫೀಸ್ನ ಒಂದಿಬ್ಬರು ಸ್ಟಾಫ್, ಸಪೋರ್ಟಿಂಗ್ ಸ್ಟಾಫ್, ಅಲ್ಲಲ್ಲಿ ಸಿಕ್ಕ ಅಮ್ಮನ ಕೊಲೀಗ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಗ್ರೀಟ್ ಮಾಡ್ತಾ ಅಮ್ಮ ನಡೀತಾನೇ ಇದ್ದಾರೆ. ಅರೇ, ಫಂಕ್ಷನ್ ಸ್ಟಾರ್ಟ್ ಆಗಕ್ಕೆ ಇನ್ನೂ ಟೈಮ್ ಇದೆ, ಎಲ್ಲಿಗೆಷ್ಟು ಅವಸರ ಅಮ್ಮಂಗೆ ಅಂತ ನನ್ನ ಪ್ರಶ್ನೆಯೊಟ್ಟಿಗೆ ನಾನು ಅವರ ಹಿಂದೆ ಓಡ್ತಿದ್ದೆ. ಶಾಲೆಯ ಸ್ಟಾಫ್ ರೂಮ್ ಮತ್ತು ಪುಟ್ಟದೊಂದು ಲೈಬ್ರರಿಗಳು ಇದ್ದ ಬಿಲ್ಡಿಂಗ್ ಅದು. ಆ ಬಿಲ್ಡಿಂಗ್ನ ಮೆಟ್ಟಲ್ಗಳನ್ನು ಹತ್ತಿ ಮೊದಲನೇ ಮಹಡಿಗೆ ಬಂದ್ವಿ. ನಾನು ಅಲ್ಲಿಗೆ ಹೋಗಿದ್ದು ಬಹುಶಃ ಮೊದಲನೇ ಬಾರಿ. ಅರ್ಧ ತೆರೆದಿದ್ದ ಬಾಗಿಲಿನ ಒಳಗೆ ಅಮ್ಮ ಹೋದರು. ನಾನು ಅಲ್ಲಿದ್ದ ಸೈನ್ ಬೋರ್ಡ್ ನೋಡಿದೆ. ಚಾಪಲ್ ಅಂತ ಬರೆದಿತ್ತು. ಓಹ್, ಅಂದರೆ ಪ್ರಾರ್ಥನಾ ಮಂದಿರ. ನಾನು ಒಳಗಡೆ ಹೋದೆ ಒಂದು ಹೆಜ್ಜೆ. ಅಲ್ಲಿನ ದೃಶ್ಯ ಇವತ್ತಿಗೂ ನನ್ನ ಕಣ್ಣು ಮುಂದೆ ಇದೆ. ಆ ಪ್ರಾಂಗಣದ ತುಂಬೆಲ್ಲ ಕುರ್ಚಿಗಳನ್ನು ಇಟ್ಟಿದ್ರು. ಚಾವಣಿಯನ್ನು ಅಂದರೆ ರೂಫ್ನ ಕಲರ್ ರಿಬ್ಬನ್ ಮತ್ತು ಬಲೂನ್ಗಳಿಂದ ಅಲಂಕಾರ ಮಾಡಿದ್ರು.
ಎದುರಿನ ಈಸ್ಟ್ ಗೋಡೆಯ ಒಂದು ಭಾಗವನ್ನು ಗ್ಲಾಸ್ ಪೇಂಟಿಂಗ್ನಿಂದ ಮಾಡಿದ್ರು. ಬೆಳಗಿನ ಸೂರ್ಯನ ಕಿರಣಗಳು ಆ ಗಾಜಿನ ಮೇಲಿದ್ದ ಕ್ರಿಸ್ತನ ಚಿತ್ತಾರವನ್ನು ಹಾದು ಇಡೀ ಪ್ರಾಂಗಣವನ್ನು ಮಂದ ಬೆಳಕಿನಿಂದ ತುಂಬಿತ್ತು. ಆ ಗಾಜಿನ ಚಿತ್ರದ ಎದುರಿಗೆ ಹೂಗುಚ್ಛಗಳಿಂದ, ಅಂದರೆ ಫ್ಲವರ್ ಬುಕೆಟ್ಗಳಿಂದ ಅಲಂಕೃತವಾಗಿದ್ದ ಒಂದು ಟೇಬಲ್ ಇರಿಸಿದ್ರು. ಅದರ ಮೇಲೆ ಅರ್ಧ ತೆರೆದ ಒಂದು ಪುಸ್ತಕ, ಮೋಸ್ಟ್ಲಿ ಬೈಬಲ್ ಇರಬೇಕು, ನನಗೆ ಸರಿಯಾಗಿ ಗೊತ್ತಿಲ್ಲ. ಇಷ್ಟೆಲ್ಲ ನೋಡುವಲ್ಲಿ ಮಗ್ನಳಾಗಿದ್ದ ನನಗೆ ನಾನು ಬಾಗ್ಲಲ್ಲೇ ನಿಂತಿದ್ದೀನಿ ಅಂತ ಅರಿವಾಗಿದ್ದು ಆಗ. ಅಮ್ಮ ಆ ಪುಸ್ತಕದ ಎದುರಿಗೆ ಕೈ ಜೋಡಿಸಿ ನಮಸ್ಕರಿಸಿ ತಲೆಬಾಗಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಿದ್ರು. ಅಮ್ಮನಿಗೆ ದೇವರಲ್ಲಿ ಧರ್ಮದ ಭೇದ ಮಾಡೋದು ತಿಳಿದಿರಲಿಲ್ಲ. ಕ್ರಿಸ್ತನನ್ನು ಕೃಷ್ಣನನ್ನು ಕೈ ಮುಗಿದೇ ಬೇಡುವವರು ಅವರು. ಅಮ್ಮನನ್ನು ತಿಳಿದಿದ್ದ ನನಗೆ ಆ ಪ್ರಾರ್ಥನೆ ಆಶ್ಚರ್ಯದ ವಿಷಯವಾಗಿರಲಿಲ್ಲ. ಎದುರಿಗೆ ಕ್ರಿಸ್ತನಿದ್ದಾನೆ, ಅಮ್ಮನ ಹಣೆಯಲ್ಲಿ ವಿಭೂತಿಯ ಶಿವನಾಮವಿದೆ. ಎಂಥ ದೃಶ್ಯ ಅಂದವಳೆ ನನ್ನ ನೈಕಾನ್ ಕ್ಯಾಮೆರಾದಲ್ಲಿ ಒಂದು ಫೋಟೋ ಕ್ಲಿಕ್ಕಿಸಿದೆ. ಮೂವತ್ತೆಂಟು ವರ್ಷಗಳ ಕಾಲ ನಮ್ಮ ಪರಿವಾರಕ್ಕೆ ಅನ್ನ ನೀಡಿದ ಜ್ಞಾನ ದೇಗುಲ ಅದು. ಕೈ ಮುಗಿದು ಒಂದು ಧನ್ಯವಾದ ಹೇಳೋದ್ರಲ್ಲಿ ತಪ್ಪೇನಿದೆ ಅಂದಿತ್ತು ಮನಸ್ಸು. ಅಷ್ಟರಲ್ಲಿ ಬಾಗ್ಲಲ್ಲಿ ಯಾರೋ ಬಂದು ಸದ್ದಾಯಿತು. ಹಿಂತಿರುಗಿ ನೋಡಿದೆ. ಅಮ್ಮನ ಕೊಲೀಗ್ ಅಮುದ ಆಂಟಿ ಅಲ್ಲಿದ್ದರು. ನನ್ನನ್ನು ನೋಡಿದವರೇ ಸ್ಮೈಲ್ ಮಾಡಿ ಅಮ್ಮನ ಬಳಿಗೆ ಹೋಗಿ ಅವರನ್ನು ಆಲಂಗಿಸಿ ಗುಡ್ ಮಾರ್ನಿಂಗ್ ಕೋಕಿಲ ಅಂದರು. ಮರುಕ್ಷಣ, the very next second, ಅಮ್ಮ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ. ನನಗೆ ಒಂದು ಕ್ಷಣ ಕರಳು ಕಿವುಚಿ ಬಂತು. ಆ ದಿನ ಅಮ್ಮನ retirement ಫಂಕ್ಷನ್ ಇತ್ತು ಸ್ಕೂಲ್ನಲ್ಲಿ. ಇಂದಿಗೆ ನನ್ನ ಸರ್ವೀಸ್ ಮುಗೀತು, ನಾಳೆಯಿಂದ ನಾನು ಈ ಶಾಲೆಗೆ ಪ್ರತಿನಿತ್ಯ ಬರೋದಿಲ್ಲ ಅಂತ ಅಮ್ಮ ಅಳ್ತಾ ಇಲ್ಲ. ಅದು ಅವರ ದುಃಖಕ್ಕೆ ಕಾರಣನೂ ಅಲ್ಲ ಅಂತ ನನಗೆ ಗೊತ್ತಿತ್ತು. ಸ್ವಭಾವತಃ ಅಮ್ಮ ತುಂಬ ಸ್ಟ್ರಾಂಗ್ ಮನಸ್ಸಿನ ಹೆಣ್ಮಗಳು. ಆದರೂ ಅವರಿಗೆ ದುಃಖ ಉಕ್ಕಿ ಬಂದು ಅಳುತ್ತಿರೋದಕ್ಕೆ ಕಾರಣ ನನ್ನ ಅಪ್ಪನಿಗೆ ಜೀವನದಿಂದ retirement ತೆಗೆದುಕೊಳ್ಳೋ ಸಮಯ ಹತ್ತಿರದಲ್ಲಿತ್ತು. ಫೋರ್ತ್ ಸ್ಟೇಜ್ ಇಂಟೆಸ್ಟೈನಲ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ ಅಂತ ತಿಳಿದು ಅಂದಿಗೆ ಒಂದು ತಿಂಗಳಾಗಿತ್ತು. ಆದರೆ ಅಲ್ಲಿಯವರೆಗೂ ಅಮ್ಮನ ಸಹೋದ್ಯೋಗಿಗಳಿಗೆ ಈ ವಿಷಯನ ಅವರು ಹೇಳಿರಲಿಲ್ಲ.
ವಿಷಯ ತಿಳಿದ ತಕ್ಷಣ ಅಮುಧ ಆಂಟಿ ದಿಗ್ಭ್ರಾಂತರಾದರು. ಹಾಗೂ ಹೀಗೂ ಅಮ್ಮನನ್ನು ಸಮಾಧಾನಗೊಳಿಸಿ ಆಡಿಟೋರಿಯಂ ಕರ್ಕೊಂಡು ಬಂದ್ವಿ. ತಮಗೆ ಅಕ್ಷರ ಕಲಿಸಿದ ಗುರುಗಳನ್ನು ಬೀಳ್ಕೊಡಲು ಒಂದರಿಂದ ಏಳನೇ ತರಗತಿಯ ಪುಟ್ಟ ಪೋರಿಯರು ಸಭಾಂಗಣದ ತುಂಬೆಲ್ಲ ನೆರೆದಿದ್ರು. ಅಮ್ಮನ ಗೆಳತಿಯರು ಹಾಗೂ ವಿದ್ಯಾರ್ಥಿಗಳು ಅಮ್ಮನ ಬಗೆಗೆ ಲೇಖನಗಳನ್ನು ಬರೆದು ಓದಿ ನಮ್ಮ ಮನಸ್ಸನ್ನು ತುಂಬಿದ್ರು. ಒಂದಷ್ಟು ಉಡುಗೊರೆಗಳನ್ನು ನೀಡಿ ಅವರಿಗೆ ಸನ್ಮಾನ ಮಾಡಲಾಯಿತು. ಒಂದು ಭಾವನಾತ್ಮಕ ಅಂದರೆ ಎಮೋಷನಲ್ ಸಮಾರಂಭ ನೆರವೇರಿತ್ತು. ಫೋಟೋ ಕ್ಲಿಕ್ಕಿಸುವ ಫೋಟೋ ಒಂದಷ್ಟು ಫೋಟೋ ಕ್ಲಿಕ್ಕಿಸ್ತಿದ್ದ ನಾನು ಸ್ಟೇಜ್ನ ಮೇಲೆ ಅಮ್ಮನ ಪಕ್ಕ ಇದ್ದ ಕುರ್ಚಿ ಖಾಲಿ ಇದ್ದಿದ್ದನ್ನು ನೋಡಿ ಎಲ್ಲ ಸರಿ ಇದ್ದಿದ್ರೆ ಆ ಚೇರ್ನಲ್ಲಿ ಅಪ್ಪ ಕೂತಿರ್ತಿದ್ರು ಅಂದ್ಕೊಂಡೆ. ನಿಟ್ಟುಸಿರು ಬಿಡ್ತಾ. ಶಾಲೆಯ ಪದ್ಧತಿಯಂತೆ ಅವತ್ತು ಅಮ್ಮನನ್ನ ಶಾಲೆಯ ಮುಖ್ಯಸ್ಥರು ಶಾಲೆಯ ವಾಹನದಲ್ಲಿ, ಶಾಲೆಯ ಕಾರ್ನಲ್ಲಿ ಕರ್ಕೊಂಡು ಬಂದು ಮನೆಗೆ ಬಿಡಬೇಕಿತ್ತು. ಅದು ನಿವೃತ್ತಿಯಾದ ಶಿಕ್ಷಕರಿಗೆ ಅವರು ನೀಡುವ ಗೌರವ. ಆದರೆ ಅಂದು ಬೆಳಗ್ಗೆ ಅಮುದ ಆಂಟಿಯಿಂದ ಅಪ್ಪನ ಅನಾರೋಗ್ಯದ ವಿಚಾರ ತಿಳಿದ ಅಮ್ಮನ ಎಲ್ಲ ಆಪ್ತ ಸಹೋದ್ಯೋಗಿಗಳು ನಮ್ಮ ಜೊತೆ ನಮ್ಮ ಮನೆಗೆ ಹೊರಟಿದ್ರು. ಅದೆಂಥ ಆತ್ಮೀಯವಾದ ಗೆಸ್ಚರ್ ಅನ್ಸಿತ್ತು ನನಗೆ. ಎಲ್ಲರೂ ಕಾಳಜಿಯಿಂದ ಬಂದು ಅಪ್ಪನನ್ನ ಮಾತನಾಡಿಸಿ ಅವರಿಗೆ ಧೈರ್ಯ ಹೇಳಿದ್ರು. ಅವರೆಲ್ಲರ ಭೇಟಿಯಿಂದ ಅವತ್ತು ಅಪ್ಪ ಒಂಚೂರು ಚೇತನ ತುಂಬಿಕೊಂಡವರಂತೆ ಕಾಣಿಸಿದ್ರು. ಮನಸ್ಸಿಗೆ ತುಂಬ ಸಮಾಧಾನ ಆಗಿತ್ತು. ಮನೆಗೆ ಬಂದ ಅತಿಥಿಗಳಿಗೆ ಅತ್ತೆ ಅಡುಗೆ ತಯಾರಿಸಿ ಸಮಯದಲ್ಲಿ ಸಹಾಯ ಹಸ್ತವಾಗಿದ್ರು. ಹೀಗೆ ಅಮ್ಮನ ಜೀವನದ ಪ್ರಮುಖ ದಿನವಾದ ಅವತ್ತು ಸಂತೋಷ ಮತ್ತು ದುಃಖಗಳು ತಕ್ಕಡಿಯಲ್ಲಿ ಸಮವಾಗಿ ತೂಗಿದ್ವು. ಮನಸ್ಸಿನಲ್ಲಿ ಬೆಟ್ಟದಷ್ಟು ನೋವಿದ್ರು ಅಂದ್ರೂ ಅಂದು ನಾವೆಲ್ಲರೂ ಸಂತೋಷದ ಮುಖಮುದ್ರೆಯಲ್ಲಿದ್ವಿ. ರಕ್ತ ಸಂಬಂಧಿಕರಲ್ಲದಿದ್ರೂ ಅಂದು ಮನೆಗೆ ಬಂದ ಅಮ್ಮನ ಸಹೋದ್ಯೋಗಿಗಳು ಮಾನವೀಯತೆ ಮತ್ತು ಸ್ಪಂದನೆಗಳ ಪ್ರತೀಕವಾಗಿದ್ರು. kannada ಸಿನಿಮಾದ ಹಾಡಿನ ಒಂದು ಸಾಲು ಈ ಸಂದರ್ಭದಲ್ಲಿ ತುಂಬ ಆಪ್ಯಾಯಮಾನ, ಅಂದರೆ ಅಪ್ರಾಪ್ರಿಯೇಟ್ ಅನ್ಸತ್ತೆ. ಎಲ್ಲಿಂದ ಬಂದು ಒಂದಾದರೇನು ಅನುಬಂಧವೊಂದು ಸಾಗರ. ಎಷ್ಟು ಅರ್ಥಪೂರ್ಣ ಸಾಲು ಅಲ್ವಾ?
ಎಷ್ಟೇ ವರ್ಷಗಳಿದ್ರೂ ಲೈಫ್ is really short. ನಿಮ್ಮ ಸುತ್ತಮುತ್ತಲವರ ಸುಖ ದುಃಖಗಳಿಗೆ ಸ್ಪಂದಿಸುವ ಭಾವಜೀವಿಯಾಗೋಕೆ ಟ್ರೈ ಮಾಡಿ. ಅಪ್ಪನ ನೆನಪಿನಲ್ಲಿ ಬರೆದ ಕವಿತೆಯೊಂದು ಹೀಗಿದೆ. ಈ ಸಾಲುಗಳಲ್ಲಿ ಬದುಕಿನ ಕೊನೆಯ ಹಂತದಲ್ಲಿರುವ ಮಾನವನ ಜನ್ಮವನ್ನು ಹಣ್ಣಾದ ಎಲೆಯೊಂದಕ್ಕೆ, ಇನ್ನೇನು ಗಿಡದಿಂದ ಉದುರು ಬಿಡುತ್ತೆ ಅನ್ನೋ ಹಣ್ಣಾದ ಎಲೆಗೆ, ಬಾಡಿರೋ ಎಲೆಗೆ ಹೋಲಿಸೋ ಪ್ರಯತ್ನ ಮಾಡಿದ್ದೀನಿ. ಇಂದಿನ ಕವಿತೆ ಹಣ್ಣೆಲೆ. ಬಳ್ಳಿ ಬಿಡಿಸಿಕೊಂಡು ಹಣ್ಣೆಲೆ ಉದುರುತ್ತಿದೆ, ಹಸಿರು ಮಾಸಿ ಉಸಿರ ಘಾಸಿಗೊಳಿಸಿ ತಾನೇ ನೋಯುತ್ತಿದೆ. ಬಳ್ಳಿ ಬಿಡಿಸಿಕೊಂಡು ಹಣ್ಣೆಲೆ ಉದುರುತ್ತಿದೆ, ಹಸಿರು ಮಾಸಿ ಉಸಿರ ಘಾಸಿಗೊಳಿಸಿ ತಾನೇ ನೋಯುತ್ತಿದೆ. ನೀರ ತ್ರಾಣ ಉಳಿಸಲಿಲ್ಲ ಬಳ್ಳಿ ಕರುಳ ಬೆಸುಗೆ, ನೀರ ತ್ರಾಣ ಉಳಿಸಲಿಲ್ಲ ಬಳ್ಳಿ ಕರುಳ ಬೆಸುಗೆ, ಬಳ್ಳಿ ಬಿಡಿಸಿಕೊಂಡು ಹಣ್ಣೆಲೆ ಉದುರುತ್ತಿದೆ. ಬೀಸೋ ಗಾಳಿ ನೆವಕ್ಕೆ ಬಂಧ ಬೆದರಿ ಬಾಡುತ್ತಿದೆ, ಬೀಸೋ ಗಾಳಿ ನೆವಕ್ಕೆ ಬಂಧ ಬೆದರಿ ಬಾಡುತ್ತಿದೆ. ಬಾಂಧವ್ಯಕ್ಕೆ ಕೊನೆ ಕ್ಷಣದ ತಲ್ಲಣ, ಮಣ್ಣ ಮಡಿಲು ಕೈಬೀಸಿ ಕರೆದ ಮರುಕ್ಷಣ. ಬಾಂಧವ್ಯಕ್ಕೆ ಕೊನೆ ಕ್ಷಣದ ತಲ್ಲಣ, ಮಣ್ಣ ಮಡಿಲು ಕೈಬೀಸಿ ಕರೆದ ಮರುಕ್ಷಣ. ಬಳ್ಳಿ ಬಿಡಿಸಿಕೊಂಡು ಹಣ್ಣೆಲೆ ಉದುರುತ್ತಿದೆ. ಭಾವಾರ್ಥವನ್ನು ಡೀಟೇಲ್ ಆಗಿ ವಿವರಿಸುವ ಮನಸ್ಸಿಲ್ಲ, ನಿಮ್ಮ ಅರ್ಥಶಕ್ತಿಗೆ ಬಿಡ್ತಿದ್ದೀನಿ. ಈ ಹೊಸ ವರ್ಷದ ಸಂದರ್ಭದಲ್ಲಿ ನಿಮಗೊಂದು message. Life is really short. ನಿಮಗೋಸ್ಕರ ಆಗಲಿ ಅಥವಾ ನೀವು ಪ್ರೀತಿಸೋರಿಗೋಸ್ಕರ ಆಗಲಿ ಏನಾದರೂ ಮಾಡಬೇಕು ಅನ್ನೋ ಪ್ಲ್ಯಾನ್ಸ್ ಇದ್ದರೆ do it now. Time doesn't wait. ಇಂದೇ ಸ್ಪಂದಿಸಿ, ಭಾವಜೀವಿಯಾಗಿರಿ. Love is more important in life. Be it your father, mother, anybody who is not a relative. Love them now. ಧನ್ಯವಾದಗಳು. ನಿಮಗೆ ಈ ಸಂಚಿಕೆ ಇಷ್ಟ ಆಗಿದೆ ಅನ್ಕೋತೀನಿ. ಕಳೆದ ವರ್ಷ ಕೋವಿಡ್ನ ಸಂದರ್ಭದಲ್ಲಿ ಮಾನವನ ಸಂಬಂಧಗಳಿಗಿಂತ ಮಿಗಿಲಾದದ್ದು ಬೇರೆ ಯಾವುದೂ ಇಲ್ಲ ಅನ್ನೋದು ನಮ್ಮ ಅರಿವಿಗೆ ಬಂದಿದೆ. ಈ ವರ್ಷ ಒಂದಷ್ಟು ಪ್ರೀತಿಯಿಂದ ತುಂಬಿರಲಿ ಅಂತ ಹಾರೈಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಸಂಚಿಕೆ ಇಷ್ಟ ಆಗಿದ್ದರೆ Ninnaneke Kelali ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಈ ಪಾಡ್ಕ್ಯಾಸ್ಟ್ನ ಶೇರ್ ಮಾಡಿ. Thank you. ಹಾಂ, ಒಂದಷ್ಟು ಚಿಲಿಪಿಲಿ ಕೇಳಿಸ್ತಾ ಇದ್ದರೆ ಹಾಗೂ ನಾಯಿಗಳು ಬೊಗಳೋದು ಕೇಳಿಸ್ತಾ ಇದ್ದರೆ ಮುಂಬೈ ಕಾಲೋನಿಯಲ್ಲಿ ಪರಿಸರ ತುಂಬ ವೈವಿಧ್ಯವಾಗಿದೆ, ಅದನ್ನು ಸ್ವಲ್ಪ ಕೇಳಿಸ್ಕೊಳ್ಳಿ. See you.